ಸೊ ಹಾಗೆ ದೋಸ್ತ ಬಂದಿದ್ದೆ ಬಂದಿದ್ದು ಮಾವನ ಮರ್ತು ಬಿಟ್ರಿ, ತಂಗಿ ಜಿಂಕೆನೂ ಮರ್ತೇ ಬಿಟ್ರಿ, ಮಾಸ್ಟರ್ನು ಮರ್ತೇ ಬಿಟ್ರಿ.
ಇಲ್ಲ, ಅದು ಹೆಂಗಾಯ್ತಂದರೆ ತಂಗಿ ಜಿಂಕೆ ಮತ್ತು ಮಾಸ್ಟರ್ ಅಲ್ಲಿ ಅವರು ಇದಕ್ಕೆ ಜಿಮ್ಮು ಅಥವಾ ಏನೋ ಇದ್ದಾಗ ಅವರು ಬಾಂಡಿಂಗ್ ಬೆಳೀತಾ ಹೋಯ್ತು. ಈ ಕಡೆ ನಮ್ಮ ದೋಸ್ತನ ಜೊತೆನೇ ಇರೋ ಥರ ಬಾಂಡಿಂಗ್ ಬೆಳೀತು. ಗೋಲ್ಡ್ ಮಾಮ ಎಲ್ಲರ ಹತ್ರನೂ ಇದ್ದರು.
ಎಲ್ಲರ ಹತ್ರ ಇದ್ರು.
ಅವರು ಇವರು ಇಂತಿಂಥವ್ರು ಅಂತಿರಲಿಲ್ಲ, ಎಲ್ಲರ ಜೊತೆನೂ ಬೆರೀತಿದ್ರು.
ಆ್ಯಕ್ಚುಲಿ ಈಗ ನಿಮ್ಮನ್ನು ನಾವು ಅಷ್ಟು ದಿನ ಫುಲ್ ಒಂಥರ ಕೂಲಾಗಿ ಆ್ಯಂಡ್ ಸ್ವಲ್ಪ ಜಾಯಲ್ ಆಗಿ ಈ ರೀತಿ ನೋಡಿದವರು. ಸೊ ನಿಮ್ಮನ್ನು ಫಸ್ಟು ಅಷ್ಟು ಅಗ್ರೆಸಿವ್ ಆಗಿ ನೋಡಿದ್ದು ಅಂದರೆ ಫಸ್ಟು ಅವರು ಜಗದೀಶ್ ಅವ್ರ ಜೊತೆ ಜಗಳ ಮಾಡಿದ್ದು. ಸಡನ್ನಾಗಿ ಅಷ್ಟೊಂದು ಕೋಪ ಹೇಗೆ ಸಾಧ್ಯ? ಯಾಕೆ ಅಷ್ಟೊಂದು ಕೋಪ ಬಂದಿದ್ದು?
ಬಿಗ್ ಬಾಸ್ ಮನೆ ಕಲಿಸ್ಕೊಡೋ ಪಾಠ ಅದೇ. ಅದು ನೀವು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಯಾರು ಹೇಳ್ಕೊಡೋರು? ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಲ್ಲ ಅನ್ನೋದಕ್ಕೆ ಇದು. ಅಂದರೆ ನಮಗೆ ಆ ಟೈಮಿಗೆ ಸಿಚುವೇಶನ್ ಬಂದಾಗ ಯಾವ ಥರ ರಿಯಾಕ್ಟ್ ಮಾಡಬೇಕೋ ಆ ಥರ ರಿಯಾಕ್ಟ್ ಮಾಡ್ತೀವಿ. ನನಗೆ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ ಅಂದಾಗ ಬಿಗ್ ಬಾಸ್ ಹತ್ರ ಹೋದಾಗ ಬಿಗ್ ಬಾಸ್ ನೀವು ಹೆದರಬೇಡಿ, ಸಮಾಧಾನ ಮಾಡೋ ರೀತಿಯಲ್ಲಿ ಯಾರೋ ಒಬ್ಬರು ಇದ್ದಾರೆ ಅಂದಾಗ ನಾನು ಅದನ್ನು ಸ್ಪೋರ್ಟಿವ್ ಆಗಿ ತಗೊಂಡಿರ್ಬೋದು. ಇಲ್ಲಪ್ಪ ನನಗೆ ಅಂತ ಇದ್ದಾರೆ ಒಬ್ಬರು ಅಂದಾಗ ಒಂದು ಧೈರ್ಯ ಬರೋದು. ಅಲ್ಲಿವರೆಗೂ ನನ್ನ ಮನಸ್ಸು ಪ್ರಕಾರ ನಾನು ಒಬ್ಬನೇ ಇದ್ದೀನಿ, ನನಗೆ ಯಾರೂ ಇಲ್ಲ ಅನ್ನೋ ಥರ ಆ ಧೈರ್ಯ ಸಿಕ್ಕಾಗ ಆ ಥರ ರಿಯಾಕ್ಟ್ ಆಗಿರ್ಬೋದು.
ಆ್ಯಕ್ಚುಲಿ ಇನ್ನೊಂದು ಅದೇ ಸೇಮ್ ಜಗಳ ಅಂತ ನೋಡೋದಿದ್ರೆ ಅಫ್ಕೋರ್ಸ್ ರಜತ್ ಅವ್ರ ಜೊತೆ ನೀವು ಆಡಿದ ಜಗಳ ಯಾವ ರೇಂಜಿಗಿತ್ತು ಅಂದರೆ I think ಇನ್ನೊಂದು ಚೂರು ಜಾಸ್ತಿ ಆಗಿದ್ರೆ ಅವತ್ತೇ ನೀವಿಬ್ಬರು ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕಿತ್ತು ಅನಿಸುತ್ತೆ. ಅದು ಅಷ್ಟೇ, ಅಷ್ಟೊಂದು ಜಗಳ ಆಗೋಕೆ ಏನಂತ ಹೇಗೆ ಅಂತ
<laughs> ಆ ಜಗಳ
ಹೊಡೆದಾಟ ರೇಂಜ್ಗೆ ಹೋಗಿತ್ತಲ್ಲ.
ಆ ಜಗಳ ಆ ಥರ ಆಗುತ್ತೆ ಅನ್ನೋದು ಯೋಚನೆ ಕೂಡ ಇರಲಿಲ್ಲ ನನಗೆ. ಅಲ್ಲಿವರೆಗೂ ಇಂಥದ್ದೆಲ್ಲ ಜಗಳ ನಾನು ಫಸ್ಟ್ ಟೈಮ್ ಅನುಭವಿಸಿದ್ದು. ನನ್ನ ಒಬ್ಬರ ಹೀಗೆ ತಳ್ತಾರೆ ಅಥವಾ ಹೀಗೆ ಬರ್ತಾರೆ, ಅದು ನಾನು ರಜತ್ ಇಂದ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ರಜತ್ ಅವರು ಕೂಡ ಹಾಗೇ ಇದ್ದರು ಪಾಪ. ಅವ್ರಿಗೂ ಇಷ್ಟ ಇರಲಿಲ್ಲ, ಏನಕ್ಕೆ ಹಿಂಗೆ ಆಡ್ತಾನೆ, ಏನಕ್ಕೆ ಹಿಂಗೆ ಆಡ್ತಾನೆ. ಮೊದಲೇ ಅವ್ರಿಗೆ ಕೋಪ ಜಾಸ್ತಿ. ಅದೇ ಇರಿಟೇಷನಲ್ಲಿ ಪಾಪ ಅವರು ಲಾಸ್ಟಿಗೆ ವೀಕೆಂಡಲ್ಲಿ ಸುದೀಪ್ ಸರ್ ಹೇಳಿದಾಗ ಒಂದು ಸಲ ನಾನು ಧನುನ ತಪ್ಕೊಂಡ್ರೆ ಸಾಕು ಅನ್ನೋ ಥರ, ಸರಿ ಹೋದರೆ ಸಾಕು ಅನ್ನೋ ಥರ ಅವರು ಬಂದರು. ನಾನು ಹೋಗಿ ಸಾರಿ ಕೇಳಿದೆ. ಒಂಥರ ಹೆಂಗಾಗಿತ್ತಂದರೆ ಇಬ್ಬರಿಗೂ ಆ ಜಗಳ ಇಷ್ಟ ಇಲ್ಲ, ಆದರೂ ಆ ಜಗಳದ ಮಧ್ಯೆ ಒಂದಾಗಬೇಕು ಅನ್ನೋದಿತ್ತು. ಅದಕ್ಕೊಂದು ಕಾರಣ ಬೇಕಿತ್ತು, ಆ ಕಾರಣದಲ್ಲಿ ಮುಳುಗೋಗಿದ್ವಿ. ಲಾಸ್ಟಿಗೆ ಸುದೀಪ್ ಸರ್ ಒಂದು ಮಾಡಿದಾಗ ತುಂಬ ಖುಷಿಪಟ್ವಿ.
ಆ್ಯಕ್ಚುಲಿ ಅಷ್ಟು ಜಗಳ ಆದಮೇಲೆ ಸೊ ನೆಕ್ಸ್ಟು ರಾಜಿ ಆದರೂ ಕೂಡ ಮೇಲ್ಮುಖವಾಗಿ ಆಗ್ತಾರೆ, ಹೌದಾ ಹಾಯ್ ಈ ಥರ. ಬಟ್ ಅವರು ನಿಮ್ಮ ಜೊತೆ ನೀವು ಎಷ್ಟು ಆಮೇಲೆ ಫ್ರೆಂಡ್ ಆದ್ರಿ ಅಂದರೆ ಅವ್ರು ನಿಮ್ಮನ್ನು ಎಷ್ಟು ವಹಿಸ್ಕೊಂಡು ಮಾತಾಡ್ತಾರೆ, ಪ್ರತಿಯೊಂದು ವಿಚಾರದಲ್ಲೂ ಧನು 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 ಅಂತ ಒಂದು ತುಂಬ ನಿಮ್ಮ ಮೇಲೆ ಅಭಿಮಾನ ಪ್ರೀತಿ ಇಟ್ಕೊಂಡು ಮಾತಾಡ್ತಾರೆ. ಸೊ ಏನು ಹೇಳ್ತೀರಾ ಅದ್ರ ಬಗ್ಗೆ? ಬಟ್ ನೀವು ಮಾತ್ರ ಅವರಷ್ಟು ಪ್ರೀತಿಗೆ ಒಂದೊಂದು ಸರಿ ಅಗೇನೆಸ್ಟಾಗಿ ಅಂದರೆ ಹೋಗಿದ್ದುಂಟು, ಅದೆಲ್ಲ ಯಾಕೆ ಅಂತ?
ಅಗೇನ್ಸ್ಟಾಗಿ ಹೋಗಿಲ್ಲ ನಾನು.
ಹ್ಮ್.
ನಾನು ಅವರು ವಹಿಸ್ಕೊಂಡು ಬಂದಿರೋದಕ್ಕೆ ನಾನು ಅವ್ರಿಗೆ ಗ್ಲ್ಯಾಡ್ ಆಗಿದ್ದೀನಿ. ಬಟ್ ಏನಾಗುತ್ತೆ ಅಂದರೆ, ನನಗೆ ಕೆಲವೊಂದು ಕಡೆಯಲ್ಲಿ ನನ್ನ ಪರ ವಹಿಸಿದ್ರು ಕೂಡ ನನಗೆ ಅಲ್ಲಿ ಸರಿಯಲ್ಲ ಅನಿಸಿದಾಗ ನಾನು ಹೇಳಿದ್ದೀನಿ.
ಹ್ಮ್.
ಉಸ್ತುವಾರಿಯಾಗಿದ್ದಾಗ ನನ್ನ ಪರವಾಗಿ ಬರಬೇಡಿ, ನಾನು ನನ್ನ ಆಟ ನಾನು ಆಡ್ತೀನಿ, ನೀವು ಉಸ್ತುವಾರಿಯಾಗಿದ್ಕೊಂಡು ಉಸ್ತುವಾರಿಯಾಗಿ ಮಾಡಿ, ಅದು ಬೇರೆ ರೀತಿ ಕಾಣಿಸುತ್ತೆ ಅನ್ನೋದೊಂದು ನನ್ನದು ವಾದ ಇತ್ತು. ಅದೊಂದೇ ವಾದ. ಆ ವಾದ ಏನಾಗಿದೆ ಅಂದರೆ, ಅವರಿಗೆ ನೀನೆಲ್ಲೋ ಒಂದು ಬಿಟ್ಕೊಟ್ಟು ನಿನ್ನ ತನವನ್ನು, ಅಥವಾ ನೀನು ನಾನೇನೋ ಮಾಡ್ತೀನಿ ಅದಕ್ಕೆ ಯಾಕೆ ನೀನು ಇಷ್ಟೊಂದು ಇದು ಮಾಡ್ತೀಯ ಅನ್ನೋ ಥರ. ನನಗೆ ನಿನ್ನೆ ಎಪಿಸೋಡ್ ನೋಡಿದಾಗ ನನಗೆ ಅದೇ ಅನಿಸಿದ್ದು, ಏನೋ ಧನುನ ತುಂಬ ಎಷ್ಟು ಒಳ್ಳೆ ಹುಡುಗ, ಅವನು ಹೋಗ್ತಿದ್ದಾನೆ, ಇಲ್ಲಿ ಪಾಪಿಗಳೆಲ್ಲ ಇಲ್ಲಿದ್ದಾರೆ, ಹಾಗೆ ಹೀಗೆ ಅಂತ ಅಂದಾಗ ಓ ಶಿಟ್, ನೀವು ಹೇಳ್ದಂಗೆ ಅದೊಂದು ಅನಿಸ್ತು.
ಹ್ಮ್. <laughs> ಹೌದು. ಹ್ಮ್.
ಯಾವಾಗ ಅಂದರೆ ಆ ಟೈಮಲ್ಲಿ ರಜತ್ಗೇನೆ ನಾನು ನಾಮಿನೇಟ್ ಮಾಡಿದ್ನಲ್ಲ ಅಂತ ಆ ಫೀಲ್ ಆಗಿದೆ.
ಹೌದು.
ಬಟ್ ಮತ್ತೆ ನನಗೆ ಮತ್ತೆ ಅದು ನೋಡಿ, ಈಗ ಇವನು ಎಲ್ಲ ಮಾಡೋದೆಲ್ಲ ಮಾಡ್ತಾನೆ, ಆಮೇಲೆ ಕನ್ಫ್ಯೂಷನ್ ಅಂತ ಒದ್ದಾಡ್ತಾನೆ ಅಂತ.
ಹ್ಮ್. ಹಾ.
ಇಲ್ಲ, ಕೆಲವೊಮ್ಮೆ ಏನು ಗೊತ್ತಾ, ಅದು ಆಗುತ್ತೆ. ನಾನು ಏನಂದರೆ, ಈಗ ನಾನು ಸುಮ್ಮನೆ ಇರ್ಬೋದು, ನಾನು ಮಾಡಲೇಬೇಕು ಅನ್ನೋ ಥರ ಇಲ್ಲ. ನಾನು ಏನು ತಪ್ಪು ಮಾಡಿದೆ, ನೀವು ಉಸ್ತುವಾರಿಯಾಗಿ ನೀವು ಏನು ಮಾಡಬೇಕು ಅದು ಮಾಡಿ, ಇದನ್ನು ಮಾಡಬೇಡಿ. ಅಲ್ಲಿಗೆ ಅವ್ರು ಒಪ್ಕೊಂಡ್ರೆ ಅದು ಸರಿ ಹೋಗ್ತಿತ್ತು. ಅವರು ಇಲ್ಲ, ನಾನು ಇರೋದು ಹೀಗೆ, ನೀನು ನ್ಯಾಯಪರವಾಗಿ ಬಂದೆ, ಹಾಗೆ ಹೀಗೆ ಅಂತ. ಲಾಸ್ಟಿಗೆ ಏನಾಯಿತು, ಉಸ್ತುವಾರಿ ಕರೆಕ್ಟಾಗಿ ಮಾಡಿಲ್ಲ ಅನ್ನೋ ಥರನೇ ಬಂತು. ಅವರು ಇವರ ಪರವಾಗಿ ಸೆಲೆಕ್ಟೆಡ್ ಜನರ ಪರವಾಗಿ ನಿಂತಿದ್ದೀರಿ ಅಂತ. ಈ ವಿಚಾರವನ್ನೇ ನಾನು ಫಸ್ಟ್ ಹೇಳಿದ್ದು ಅವರಿಗೆ, ಬೇಡ ಆ ಥರ ಹೋಗಬೇಡಿ, ಬರಬೇಡಿ, ಉಸ್ತುವಾರಿ ಅಂದಾಗ ಉಸ್ತುವಾರಿಯಾಗಿ ಮಾಡಿ ಅಂತ. ಕಡೆಗೆ ಅವರು ಒಪ್ಪಲ್ಲ ಅಂದರೆ ಯಾರಾದರೂ ಒಬ್ಬರು ಒಪ್ಕೊಳ್ಳೇಬೇಕಂದಾಗ ಈ ಕಡೆ ಬಂದು ಆಯ್ತು, ಆಟ ಎಲ್ಲ ಮುಗ್ದೋಗಿದೆ,
ಹ್ಮ್.
ಇನ್ನೇನು ರಜತ್ ನೀ ಲಾಸ್ಟ್ ಮೂಮೆಂಟಲ್ಲಿ ಹೀಗೆ ಮಾಡಬಾರ್ದಿತ್ತಪ್ಪ, ನೀನು ಅಷ್ಟು ಸಪೋರ್ಟ್ ಮಾಡ್ತಿರೋದು ನೋಡಿದಾಗ ನನಗೆ ಇದೊಂದೇ ಹೇಳೋಕ್ಕೆ ಸಾಧ್ಯ. ನಾನಲ್ಲಿ ನಿನ್ನ ಹತ್ರ ಇದ್ದಾಗ ಹೇಳ್ತಿದ್ನು ಹೀಗೆ ಹೀಗೆ ಅಂತ, ಅಷ್ಟು ಸಪೋರ್ಟ್ ಮಾಡೋದು ನೋಡಿ.
ಹ್ಮ್.
ಬಟ್ ಇಲ್ಲಿ ಬಂದ ಮೇಲೆ ನಾನು ಇದೇ ಹೇಳಬೇಕಷ್ಟೆ.
ಆ್ಯಕ್ಚುಲಿ ಅದೇ ಮನೆಯವರೆಲ್ಲ ನಿಮಗೆ ವೀಕು, ತುಂಬ ಕನ್ಫ್ಯೂಸ್ ಆಗ್ತೀರಾ ಅಂತೆಲ್ಲ ನಿಮಗೆ ಅಷ್ಟೊಂದು ಹೇಳಿ ಹೇಳಿ ಹೇಳಿ, ಸೊ ನೀವೆಲ್ಲ ಒಂದು ಸ್ವಲ್ಪ ಕಡಿಮೆ ಆದ್ರಿ ಅಂತ ನಿಮಗೆ ಅನ್ಸಿದ್ಯಾ?
ಅದು ಏನಾಗುತ್ತೆ ಅಂದರೆ, ಎಲ್ಲರೂ ಕೂಡ ಒಬ್ಬರನ್ನ ವೀಕ್ ವೀಕು ಅಥವಾ ಇವನು ಹೋಗ್ತಾನೆ ಈ ವಾರ ಎಲಿಮಿನೇಟ್ ಆಗಿ ಹೋಗ್ತಾನೆ, ಇವನನ್ನೇ ಟಾರ್ಗೆಟ್ ಮಾಡ್ತಾನೆ ಅಂತ ಅಂದಾಗ ಆಬ್ವಿಯಸ್ಲಿ ಎಂಥ ಸ್ಟ್ರಾಂಗ್ ಆದರೂ ಎಲ್ಲರೂ ಪ್ರಕಾರ ನಾನೇ ಕಳಪೆ ಅಥವಾ ನಾನೇ ಈ ವಾರ ಹೋಗ್ತೀನಿ ಅಂದಾಗ ಮನಸ್ಸು ಒಂಥರ ಈ ಇಷ್ಟು ಜನ ಹೇಳೋದು ಹೌದು ಅನ್ನೋ ಥರ ಆಗುತ್ತೆ.
ಹ್ಮ್. ಹ್ಮ್.
ಇನ್ನೊಂದೇನು ಅಂದರೆ, ನಿಮಗೆಲ್ಲ ಮಗು ಅಂತ ಹೇಳ್ತಿದ್ದಾಗ ನಿಮಗೇನಾದ್ರು ಖುಷಿ ಆಗ್ತಿತ್ತಾ, ಬೇಜಾರಾಗ್ತಿತ್ತಾ? ಅಂದರೆ ಚಿಕ್ಕ ಹುಡ್ಗ ಅಂತ ನಮ್ಗೆ ಏನಾರು ಹೇಳಿದ್ರೆ ಮಗು ಥರ, ಚಿಕ್ಕ ಹುಡ್ಗನ ಥರ ಅಂದರೆ ಖುಷಿ ಆಗ್ತಿತ್ತು. ಸೊ ನಿಮಗೆ ಅವ್ರು ಇದ್ರಲ್ಲಿ ಹೇಳ್ತಾ ಇದ್ರು, ನೀವು ಅದನ್ನು ಹೆಂಗೆ ರಿಸೀವ್ ಮಾಡ್ಕೊಂಡಿದ್ರಿ? ಅದು ಮಗು ಅನ್ನೋ ವರ್ಡ್ ಎಕ್ಸ್ಪೆಷಲಿ ನೀವು ಹೇಳಿದ್ರಿ ಕೂಡ, ನನಗೆ ಒಂದು ಮಗು ಆಗಿದೆ, ನನಗೆ ಮಗು ಅಂತ ಹೇಳ್ತಾರಲ್ಲ ಅಂತ.
ಇಲ್ಲ, ಚಿಕ್ಕ ಮಗು ಚಿಕ್ಕ ಮಗು ಅಂತ ಅಂದದ್ದು ಅಂತ ಹೇಳೋದೇನಿದೆ, ಚಿಕ್ಕ ಮಗು ಯಾರು ರಜತ್ ಅವರು ಕೂಡ ಹೇಳಿದರು, ಮಂಜು ಅವರು ಕೂಡ ಹೇಳಿದರು, ಹಾಂ ತ್ರಿವಿಕ್ರಮ್ ಎಲ್ಲರೂ ಕೂಡ ಹೇಳಿದ್ರು ಚಿಕ್ಕ ಮಗು.
ಮಂಜು ಅವ್ರು ಹೇಳಿದ್ರು, ತ್ರಿವಿಕ್ರಮ ಎಲ್ಲ.
ಈ ಕಮೆಂಟ್ ಏನೋ ಮಾಡ್ತಾರೆ. ಅದಕ್ಕೆ ನಾನು ಒಂದು ಸಲ ಹೇಳಿದೆ ದೋಸ್ತ್, ಅದೇ ಇದರಲ್ಲಿ ಸುಮ್ಮನೆ ನನಗೆ ಅದು ಯಾವ ಥರ, ಅದು ಕೂಡ ಇದು ಒಂಥರ ಚೈಲ್ಡಿಶ್ ಥರನೇ ಇದೆ. ನಾನು ಹೇಳೋದು ನೀವು ಕಾಮಿಡಿ ಆಗ್ಬೋದು. ನಂಗೇನು ಗೊತ್ತಾ, ನಾ ಅದೇ ಚೈಲ್ಡಿಶ್ ಆಗುತ್ತೆ ಯಾವುದು ಅಂದರೆ, ನಾನು ದೋಸ್ತನ ಹತ್ರ ಹೇಳೋದು, ಇದನ್ನು ಹಾಕ್ಲಾ ಇದನ್ನು ಹಾಕ್ಲಾ ಅಂತ, ಇಲ್ಲ ಪ್ಯಾಂಟ್ ಹಾಕೋ ಅಂತ. ಅದಕ್ಕೆ ನಾನು, ಏಯ್ ನಾನು ಚಿಕ್ಕ ಮಗು, ನಾನು ಚಡ್ಡಿನೇ ಹಾಕ್ತದೆ ಅಂತ ಆ ಚಡ್ಡಿ ಹಾಕ್ಕೊಂಡು ಓಡಾಡೋದು, ಬರ್ರೋ ಅದೇನು ಬೇಕು ಹೇಳ್ರೋ, ಚಿಕ್ಕ ಮಗು ಅಂತ ಹೇಳ್ತೀರಾ ಅಂತ. ನನಗೇನಂದರೆ ನನಗೆ ನಾನು ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟೇ ನೀವು ಗಮನಿಸಿರ್ಬೋದು, ನನ್ನನ್ನು ನಾನು ತಮಾಷೆ ಮಾಡಿಕೊಂಡು ಕಾಮಿಡಿ ಮಾಡ್ಕೊಂಡು ಬಂದವನು. ನನಗೆ ಯಾರು ಏನೇ ಅಂದರೂ ಕೂಡ ನಾನು ಏನೋ ಅಷ್ಟೊಂದು ಇದು ಮಾಡಲ್ಲ. ತೀರಾ ಜಾಸ್ತಿ ನನ್ನನ್ನು ಟ್ರಿಗರ್ ಮಾಡಿದರೆ ಹರ್ಟ್ ಆಗ್ತೇನೆ. ಹಾಗಾಗಿ ನನಗೆ ಅದು ಏನು ಅನಿಸ್ಲಿಲ್ಲ. ಮತ್ತು ಅದು ಆ ಟೈಮಿಗೆ ಅವ್ರು ಮಾತಾಡ್ತಾರೆ ಅನ್ನೋದು ಗೊತ್ತಿತ್ತು. ಕಡೆಗೆ ನಾನು ತಮಾಷೆಯಾಗಿ ತೊಗೊಂಡೆ, ನನಗೂ ಮಗು ಇದೆ, ನೀವೇನು ಚಿಕ್ಕ ಮಗು ಅಂತ ಹೇಳೋದು. ಹಾಂ,
ಆ್ಯಕ್ಚುಲಿ ಇನ್ನೊಂದೇನೆಂದರೆ, ಜಗಳ ಎಲ್ಲ ಮಾಡೋದು ಮಾಡ್ತೀರಾ, ಅದಾದಮೇಲೆ ತುಂಬ ವಿಚಾರದಲ್ಲಿ ಯಾಕೆ ಅಷ್ಟೊಂದು ಬೇಜಾರಾಗ್ತಾಯಿದ್ರಿ, ಯಾಕೆ ಅಷ್ಟೊಂದು ಮೇನ್ಲಿ ಅಳ್ತಿದ್ರಿ, ಯಾಕೆ ಅಷ್ಟೊಂದು? ಜನಕ್ಕಂತೂ ನೀವು ಅಳೋದು ನೋಡಿದಾಗ ತುಂಬ ಬೇಜಾರಾಗ್ತಿತ್ತು, ಯಾಕೆ ಆ ಹುಡುಗ ಹಾಗೆ ಅಳುತ್ತೆ ಅಂತ ಹೇಳಿ. ಸೊ ಯಾಕೆ ಅಷ್ಟೊಂದು ಅಳ್ತಾ ಇದ್ದಿದ್ದು ಬಿಗ್ ಬಾಸ್ ಮನೇಲಿ?
ಅದು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಜನ ಮತ್ತು ಒಂದು ಇರುತ್ತಲ್ಲ, ಇಷ್ಟು ವಾರ ಸರ್ವೈವ್ ಆಗಬೇಕು ಹಾಗೆ ಹೀಗೆ ಅಂತ. ಎಲ್ಲರೂ ಒಂದು ಮನಸ್ಥಿತಿ, ನಮ್ಮದೊಂದು ಮನಸ್ಥಿತಿ, ಬೇರೆ ಯಾರೂ ಇಲ್ಲ ರೀ ಅಲ್ಲಿ, ನಾವು ಒಬ್ಬರೇ ಇರಬೇಕು. ಅದೊಂದು ಮನಸ್ಸಿಗೆ ಅನಿಸುತ್ತೆ. ನಂದು ಮೊದಲೇ ಏನಂದರೆ ನಾನು ಬೆಳೆದ ವಾತಾವರಣ ಅಥವಾ ಇದನ್ನು ರಿಸೀವ್ ಮಾಡ್ಕೊಳ್ಳೋ ರೀತಿ, ಆ ಕ್ಷಣಕ್ಕೆ ನಾನು ಬೇಕು ಅಂತ ಮಾಡಿದಲ್ಲ, ನಂಗೆ ಅನಿಸ್ತು ಆ ಪರಿಸ್ಥಿತಿಯಲ್ಲಿ ತಂತಾನೇ ನನಗೆ ಎಮೋಷ್ನಲ್ ಆಗಿಬಿಟ್ಟೆ. ಅದು ಯಾವುದು ನಾನು ಆ ವಿಚಾರವಾಗಿ ಎಲ್ಲರೂ ತುಂಬ ಜನ ಹೇಳ್ತೀವಿ, ಕೇಳಿದ್ದೀನಿ, ಯಾಕೆ ಅಳ್ತಿದ್ಯಾ, ಮತ್ತೆ ಯಾಕೆ ನೀನು ಅಲ್ಲಿ ಓದ್ದು, ನಿಂಗೇನು ಅಷ್ಟು ಇದಿಲ್ವಾ ಅಂತ. ನಾನು ಹೇಳೋದು ಅದನ್ನು ನಾನು ತಿದ್ಕೋತೀನಿ, ತಿದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ ಬಂದಾಗೆಲ್ಲ ನಾನು ಪ್ರೂವ್ ಮಾಡ್ಕೊಂಡು ಹೋಗಿದ್ದೀನಿ. ಯಾರೋ ಒಬ್ಬ ನನ್ನ ಥರನೇ ಇರೋ ಒಬ್ಬ ಇದೇ ಪ್ರೋಗ್ರಾಮ್ ನೋಡಿದಾಗ ನನ್ನಲ್ಲಿ ಅವನನ್ನು ನೋಡ್ಬೋದು, ಅವನಿಗೆ ನನ್ನ ಒಂದು ಜರ್ನಿ ಏನಿದೆ ಅದು ಅವನಿಗೆ ಮೋಟಿವ್ ಆಗ್ಬೋದು. ನಾನು ಇಲ್ಲಿ ಬಿಗ್ ಬಾಸಲ್ಲಿ ಏನು ಒಂದು 70% ಕಲ್ತಿದ್ದೀನಿ, ಅವ ಅದನ್ನು ನೋಡಿಕೊಂಡು 30% ಕಲ್ತರು ಒಂದು ಪಾಸಿಟಿವಲ್ಲಿ ಆಗತ್ತಲ್ಲ ಅನ್ನೋದು ನಾನು ಕಲ್ಪನೆ. ಈವನ್ ನಾನು ಅದನ್ನು ನೋಡಿದಾಗ ನನಗೆ ಅನಿಸುತ್ತೆ ಯಾಕೆ ಈ ಥರ ಮಾಡಿದೆ ಅಂತ.
ನೋಡಿದ್ರ ಎಪಿಸೋಡ್ಸ್ ಎಲ್ಲ ಬಂದಮೇಲೆ?
ಇಲ್ಲ, ನೋಡೋಕ್ಕಾಗಲಿಲ್ಲ, ಇನ್ನೂ ಟೈಮ್ ಆಗಲಿಲ್ಲ.
ನಿಮ್ಗೆ ಟೈಮೇ ಸಿಕ್ಕ? ಹೌದು.
ಬಟ್ ನಿದ್ದೆನೇ ಬರ್ತಿಲ್ಲ ನನ್ನ ನಿದ್ದೆ <laughs> ಯಾಕೋ ಗೊತ್ತಿಲ್ಲ. ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೋತೀನೋ ಗೊತ್ತಿಲ್ಲ, ಯಾವುದು ನಿದ್ದೆ ಸರಿಯಾಗಿ ಸೆಟ್ಟೇ ಆಗ್ತಿಲ್ಲ.
ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲೂ ನೀವು ನೋಡಿರ್ಬೋದು ಅನ್ಸುತ್ತೆ, ಹನುಮಂತ ಅವರು ಕೂಡ ದೋಸ್ತಾ ನೀನು ಇಲ್ಲದೆ ಹೆಂಗೋ ನಿದ್ದೆ ಬರುತ್ತೆ ಅಂತ ಹೇಳ್ತಾ ಇದ್ರು.
ನಾನು ಬರಬೇಕಾದ್ರೂ ಹೇಳಿದೆ, ಆ ಮಿಡ್ ವೀಕ್ ಎಲಿಮಿನೇಷನ್ ಆಗುವ ಹಿಂದೆ, ಸಾರಿ ಎಲಿಮಿನೇಟ್ ಆಗುವ ಹಿಂದಿನ ದಿನ ರಾತ್ರಿ ಮಲ್ಕೋಬೇಕಾದ್ರೆ, ದೋಸ್ತ ನಾನು ಹೋದ್ರೆ ಏನು ಮಾಡ್ತಿ ದೋಸ್ತ, ಹಾಗೆ ಸುಮ್ಕಿರೋ ಮಲ್ಕ ಏನಾಗಲ್ಲ ಅಂತ ಹೀಗೆ, ದೋಸ್ತ ನಾನೇನಾದರೂ ಹೋದ್ರೆ ನಾಳೆ ನನ್ನ ಹೆಂಡತಿ ಜೊತೆ ಮಲಗ್ತೀನಿ, ನೀನು ಯಾರ ಜೊತೆ ಮಲಗ್ತೀಯೋ ದೋಸ್ತ
ಹ್ಮ್. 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 ಹಾ.
ಅಂದು ಇಬ್ಬರು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಲಗಿದ್ದು ನೋಡಿದರೆ ಅದೇ ನಿಜ ಆಗೋಯ್ತು. ನಾನು ಈ ಕಡೆ ಬಂದೆ, ಅವರೊಬ್ಬರೇ ಮಲ್ಕೊಳ್ಳೋ ಥರ ಆಯಿತು. ನನಗೆ ಇವತ್ತಿನ ಈ ಸೋಮವಾರದ ಎಪಿಸೋಡ್ ನೋಡಬೇಕು, ನನ್ನ ದೋಸ್ತ ಹೇಗೆ ಕಾಣ್ತಾನೆ, ಹೇಗಿದ್ದಾನೆ. ಮತ್ತೆ ಒಂದು ನಾನು ಹೇಳಿದ್ದೆ, ಕ್ಯಾಪ್ಟನ್ಸಿ ಆಗಿದ್ದಾಗ ನಿಮ್ಮ ಒಂದು ಜೋಶು ಎಂಜಾಯ್ಮೆಂಟ್ ಇಲ್ಲ, ಅದು ಮತ್ತೆ ಬರಲಿ ಅಂತ. ಈ ವೀಕಲ್ಲಿ ಫನ್ ಎಂಜಾಯ್ ಮಾಡೋ ಒಂದು ಹನುಮಂತನ ತುಂಟತನ ನೋಡಬೇಕು ಅಂತ ಬಯಸ್ತೇನೆ.
ಹ್ಮ್.
ಆ ಬೇಜಾರು ಇರಲಿಕ್ಕಿಲ್ಲ ಅಂದ್ಕೊಂಡಿದ್ದೆ, ನಾವು ತುಂಬ ಸ್ಟ್ರಾಂಗ್ ಪರ್ಸನ್.
ಸ್ಟ್ರಾಂಗ್ ಇದ್ದಾರೆ, ಹೌದು.
ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.